ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ ವತಿಯಿಂದ ದಸರಾ ದೀಪಾವಳಿ ಜೊತೆಗೆ 30ನೇ ವಾರ್ಷಿಕೋತ್ಸವದ ಭರ್ಜರಿ ಡಿಸ್ಕೌಂಟ್ ಸೇಲ್ ಆರಂಭ. ನಿಮ್ಮ ಮನೆಗೆ ಬೇಕಾಗುವ refrigerator, washing machine, LED TV ಹಾಗೂ ಇನ್ನಿತರೆ ವಸ್ತುಗಳನ್ನು ಅತಿ ಕಡಿಮೆ ಬೆಲೆಗೆ ಮಾರಾಟ ಮಾಡುವ ಏಕೈಕ ಸ್ಥಳ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್. ದಸರಾ ದೀಪಾವಳಿ ಪ್ರಯುಕ್ತ 5,000 ಮೇಲ್ಪಟ್ಟ ಖರೀದಿಗೆ ಒಂದು ಲಕ್ಕಿ ಡ್ರಾ ಕೂಪನ್, 150 ಬಹುಮಾನ ಗೆಲ್ಲುವ ಅವಕಾಶ. ಲಕ್ಕಿ ಡ್ರಾನಲ್ಲಿ LED TV, washing machine, mixer grinder, iron box, kettle, gas stove, tawa, wall clock ಗೆಲ್ಲಿ. 20,000 ಮೇಲ್ಪಟ್ಟು ಖರೀದಿಗೆ 9250 ಎಂಆರ್ಪಿಯ ವಿಐಪಿ ಟ್ರಾಲಿ ಕೇವಲ 1590ಕ್ಕೆ. ಸುಲಭ ಸಾಲ, ಪ್ರತಿ ಖರೀದಿಗೆ ಖಚಿತ ಬಹುಮಾನ. ಇಂದೇ ಭೇಟಿ ಕೊಡಿ great India electronics, Gajanana circle, Chintamani.
ಭಕ್ತ ಕನಕದಾಸರ ಸಂದೇಶ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂ.ಸಿ. ಸುಧಾಕರ್ ಕರೆ. ಉಡುಪಿಯ ಶ್ರೀಕೃಷ್ಣನನ್ನು ಒಲಿಸಿಕೊಳ್ಳಲು ಸಂತ ಕನಕದಾಸರು ಪ್ರದರ್ಶಿಸಿದ ಭಕ್ತಿಯಿಂದ ಕಿಂಡಿಯ ಮೂಲಕ ಕನಕದಾಸರಿಗೆ ನೀಡಿದ ದರ್ಶನದ ಭಕ್ತಿಯ ಈ ಶ್ರಮವನ್ನು ಈ ಭೂಮಿ ಇರುವವರೆಗೂ ನಾವು ಯಾರೂ ಮರೆಯಲಿಕ್ಕೆ ಸಾಧ್ಯವಿಲ್ಲ ಎಂದು ಉನ್ನತ ಶಿಕ್ಷಣ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂ.ಸಿ. ಸುಧಾಕರ್ ಅವರು ಹೇಳಿದರು. ಅವರು ಚಿಂತಾಮಣಿ ತಾಲೂಕು ಕುರುಬರ ಸಂಘ, ತಾಲೂಕು ಆಡಳಿತ ಮಂಡಳಿ ಮತ್ತು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ವತಿಯಿಂದ ಇಂದು ನಗರದ ತಾಲೂಕು ಪಂಚಾಯಿತಿ ಕಚೇರಿಯ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದ ದಾಸಶ್ರೇಷ್ಠ ಶ್ರೀ ಭಕ್ತ ಕನಕ ಜಯಂತಿಯ ಸಮಾರಂಭದ ಉದ್ಘಾಟನೆ ನೆರವೇರಿಸಿದ ನಂತರ ಮಾತನಾಡಿದ ಸಚಿವರು, ಭಕ್ತ ಕನಕದಾಸರ ನಮ್ಮ ಬದುಕಿನಲ್ಲಿ ಕೀರ್ತನೆಗಳ ಸಂದೇಶ ಜೀವನದಲ್ಲಿ ಅಳವಡಿಸಿಕೊಳ್ಳುವಂತೆ ಅವರು ಕರೆ ನೀಡಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಹ ಈ ಜನಾಂಗದವರು. ಮುಖ್ಯಮಂತ್ರಿ ಬದುಕಿನ ಬಗ್ಗೆ ವಿವರಿಸಿ, ಹಿಂದುಳಿದ ಬಂಧುಗಳ ಸಮಸ್ಯೆ ನಿವಾರಣೆಗೆ, ಬಡವರು ಬದುಕು ಕಟ್ಟಿಕೊಳ್ಳಲು ಕಾರ್ಯಕ್ರಮ ರೂಪಿಸಿದ್ದು, ಅವರ ಕಾರ್ಯಕ್ರಮ ಬಗ್ಗೆ ಸಚಿವರು ಸಂಪೂರ್ಣವಾಗಿ ವಿವರಿಸಿದರು. ಸಮಾರಂಭದಲ್ಲಿ ವೇದಿಕೆ ಕಾರ್ಯಕ್ರಮ ಮುನ್ನ ಭಕ್ತ ಕನಕದಾಸರ ಭಾವಚಿತ್ರಕ್ಕೆ ಸಚಿವರು ಪೂಜೆ ಸಲ್ಲಿಸಿ ಪುಷ್ಪನಮನ ಸಲ್ಲಿಸಿದರು. ನಂತರ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಮಕ್ಕಳಿಗೆ ಸನ್ಮಾನ ಹಾಗೂ ವಿವಿಧ ಕ್ಷೇತ್ರದಲ್ಲಿ ಮತ್ತು ಸಮಾಜ ಸೇವೆ ಸಲ್ಲಿಸಿದವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಕನಕದಾಸರ ಬಗ್ಗೆ ಉಪನ್ಯಾಸಕ ಮನೋಜರವರು ಉಪನ್ಯಾಸ ನೀಡಿದರು. ಸಮಾರಂಭದ ವೇದಿಕೆಯಲ್ಲಿ ತಹಶೀಲ್ದಾರ್ ಸುದರ್ಶನ್ ಯಾದವ್, ಇಒ ಆನಂದ್, ನಗರಸಭೆ ಪೌರಾಯುಕ್ತರ ಜಿಎನ್ ಚಲಪತಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಉಮಾದೇವಿ, ಟಿಎಪಿಸಿಎಂಎಸ್ ಅಧ್ಯಕ್ಷ ನಾಗೇಶ್, ಸರ್ಕಾರಿ ನೌಕರರ ಅಧ್ಯಕ್ಷ ಅಶೋಕ್ ಕುಮಾರ್, ನಗರಸಭೆ ಅಧ್ಯಕ್ಷ ಜಗನ್ನಾಥ್, ಉಪಾಧ್ಯಕ್ಷರಾದ ರಾಣಿಯಮ್ಮ, ಕುರುಬರ ಸಂಘದ ರಾಜ್ಯ ಅಧ್ಯಕ್ಷ ವೆಂಕಟರಮಣಪ್ಪ, ತಾಲೂಕು ಅಧ್ಯಕ್ಷ ಕನಪಲ್ಲಿ ಮಂಜುನಾಥ್, ಗೌರವಾಧ್ಯಕ್ಷ ಚಿನ್ನಸಂದ್ರ ಚಂದ್ರಶೇಖರ್, ಖಜಾಂಚಿ ಗಂಗಿರೆಡ್ಡಿ, ಕೃಷಿಕ ಸಮಾಜ ಅಧ್ಯಕ್ಷ ಗೋವಿಂದಪ್ಪ, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಬಾಬುರೆಡ್ಡಿ, ಟಿಎಪಿಸಿಎಂಎಸ್ ಉಪಾಧ್ಯಕ್ಷರಾದ ನಂಜುಂಡಗೌಡ, ವಕೀಲರ ಸಂಘದ ಅಧ್ಯಕ್ಷ ಶ್ರೀನಿವಾಸ್, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಶ್ರೀನಿವಾಸ್, ಟಿಎಪಿಸಿಎಂಎಸ್ ನಿರ್ದೇಶಕ ಭಾಸ್ಕರ್, ನಗರಸಭಾ ಸದಸ್ಯ ನಟರಾಜ್ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಬಹಳ ವಿಸ್ತೃತವಾಗಿ ಮನೋಜ್ ಅವರು ತಮ್ಮ ಅನುಭವದ ಮಾತುಗಳನ್ನು ಆಡಿದ್ದಾರೆ. ಕನಕದಾಸರ ಮುಖ್ಯವಾದಂತಹ ಒಂದು ವಿಚಾರ, ಇವತ್ತು ಈ ದೇಶದಲ್ಲಿ ಜಾತಿ ವ್ಯವಸ್ಥೆ ಇರಬಾರ್ದು ಅಂತಕ್ಕಂಥದ್ದು ಅವರ ಮುಖ್ಯವಾದಂತಹ ಒಂದು ಪ್ರತಿಪಾದನೆ. ಆದರೆ ಇಂದಿಗೂ ನಾವೆಲ್ಲರೂ ಜಾತಿ ವ್ಯವಸ್ಥೆಯನ್ನ ಮುಂದೆ ಇಟ್ಕೊಂಡು ಇನ್ನೂ ಅದನ್ನ ಹೆಚ್ಚು ನಾವು ಅದನ್ನ ದೈನಂದಿನ ನಮ್ಮ ಬದುಕಿನಲ್ಲಿ ಬಳಸ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಉಡುಪಿ ಶ್ರೀಕೃಷ್ಣ ದೇವಸ್ಥಾನಕ್ಕೆ ಹೋದಾಗ ನಮ್ಗೆಲ್ರಿಗೂ ಕಾಣ್ತಕ್ಕಂಥದ್ದು ಕನಕನ ಕಿಂಡಿ. ಎಲ್ಲರಿಗೂ ಕನಕನ ಕಿಂಡಿಯ ಬಗ್ಗೆ, ಅದರ ಪ್ರಾಮುಖ್ಯತೆ ಬಗ್ಗೆ, ಯಾಕೆ ಕನಕನ ಕಿಂಡಿ ಸ್ಥಾಪನೆ ಆಯಿತು ಅಂತಕ್ಕಂಥದ್ರ ಬಗ್ಗೆ ನಮ್ಗೆಲ್ರಿಗೂ ಕನಕದಾಸರ ಒಂದು ಹಿರಿಮೆ, ಅವರ ಭಕ್ತಿ ಎಷ್ಟಿತ್ತು ಅಂತಕ್ಕಂಥದ್ರ ಬಗ್ಗೆ ನಮ್ಗೆಲ್ರಿಗೂ ಬಹಳಷ್ಟು ಒಳ್ಳೆ ರೀತಿಯಲ್ಲಿ ಮನದಟ್ಟು ಮಾಡ್ತಕ್ಕಂಥ ಕೆಲಸ ಆಗ್ತಾ ಇದೆ. ಈ ರೀತಿ ಇಂಥ ಶ್ರೇಷ್ಠ ದಾಸರ ಶ್ರೇಷ್ಠನಿಗೆ ಇವತ್ತು ನಾವು ಅವರ ಜಯಂತಿಯಂದು ಅವರನ್ನ ನೆನೆಸ್ಕೊಳ್ತಕ್ಕಂಥದ್ದು ಮತ್ತು ನಮ್ಮ ಬದುಕಿನಲ್ಲಿ ಅವರು ಕೊಟ್ಟಿರ್ತಕ್ಕಂಥ ಕೀರ್ತನೆಗಳ ಮುಖಾಂತರ ಕೊಟ್ಟಿರ್ತಕ್ಕಂಥ ಒಂದು ಸಂದೇಶವನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತಕ್ಕಂಥ ಒಂದು ಕೆಲಸವನ್ನ ನಾವು ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯವಾದಂಥ ವಿಚಾರ. ಬೇರೆ ವಿಷಯಗಳನ್ನ ಹೆಚ್ಚು ಮಾತಾಡ್ತೀರಾ, ನಾನು ನೇರವಾಗಿ ವಿಚಾರಕ್ಕೆ ಬರ್ತೇನೆ. ಈ ರಾಜ್ಯದಲ್ಲೇ ಇವತ್ತು ಒಬ್ಬ ಅಪ್ರತಿಮವಾದಂಥ ಒಬ್ಬ ನಾಯಕ ಈ ಸಮುದಾಯದಿಂದ ಬಂದಿರತಕ್ಕಂಥದ್ದು ತಮಗೆ ಗೊತ್ತಿದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಈ ಸಮಾಜದಿಂದ ಬಂದಿರತಕ್ಕಂಥವರು. ಬಹುಶಃ ಹಲವಾರು ಸಂದರ್ಭದಲ್ಲಿ ಅವರ ಬದುಕಿನ ದಾರಿಯ ಬಗ್ಗೆ ಇವತ್ತು ನಮಗೆ ತಿಳಿಸ್ತಕ್ಕಂಥದ್ದು, ನಾಡಿನ ಜನತೆಗೆ ತಿಳಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಶಿಕ್ಷಕರ ದಿನಾಚರಣೆ ದಿವಸ ಕೂಡ ಅವರು ಯಾವ ರೀತಿ ಅವರ ಶಿಕ್ಷಣ ಪ್ರಾರಂಭ ಆಯಿತು, ಮೊದಲನೇ ತರಗತಿಯಿಂದ ಪ್ರಾರಂಭ ಆಗ್ತೀರಾ ನೇರವಾಗಿ ಐದನೇ ತರಗತಿಗೆ ಅವರನ್ನು ದಾಖಲು ಮಾಡತಕ್ಕಂಥದ್ದು, ನಂತರ ನಡೆದಂಥ ವಿದ್ಯಮಾನಗಳು ಯಾವ ರೀತಿ ಅವರು ಒಂದು ಬದುಕನ್ನು ಕಟ್ಕೊಳ್ಳಿಕ್ಕೆ ಅವರ ತಂದೆ ತಾಯಿ ಯಾವ ರೀತಿ ಅವರನ್ನು ಓದಿಸ್ತಕ್ಕಂಥದ್ದಕ್ಕೆ ಎಷ್ಟು ಕಷ್ಟಪಟ್ಟರು, ಅವರ ಬದುಕಿನಲ್ಲಿ ಅವರು ಪಟ್ಟಿರ್ತಕ್ಕಂಥ ಕಷ್ಟ, ಅವರು ನಡೆದು ಬಂದಂಥ ದಾರಿಯಲ್ಲಿ ಏನು ಅನುಭವಗಳನ್ನ ಅವರು ಏನನ್ನು ಅನುಭವಿಸಿದ್ರು, ಅದನ್ನ ಇವತ್ತು ಸಮಾಜದಲ್ಲಿರ್ತಕ್ಕಂಥ ಈ ಹಿಂದುಳಿದ ವರ್ಗಗಳ ಜನಾಂಗದಲ್ಲಿ ಇರ್ತಕ್ಕಂಥ ಬಡವರ ಏಳಿಗೆಗಾಗಿ ಮತ್ತು ಸಮಸ್ತ ಇವತ್ತು ಈ ನಾಡಿನ ಜನತೆಯ ಕಷ್ಟದಲ್ಲಿರ್ತಕ್ಕಂಥ ಜನರಿಗೆ ಒಂದು ಬದುಕನ್ನು ಕಟ್ಕೊಳ್ಳಿಕ್ಕೆ ಅವರ ಕಾರ್ಯಕ್ರಮಗಳನ್ನ ರೂಪಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಕಳೆದ ಅವರ 5 ವರ್ಷಗಳ ಅವಧಿಯಲ್ಲಿ ಸಹ ಹಲವಾರು ಕಾರ್ಯಕ್ರಮಗಳನ್ನ ಇವತ್ತು ಹಸುವಿನಿಂದ ಯಾರು ಇರಬಾರದು, ಹಸುವನ್ನ ನೀಗಿಸ್ತಕ್ಕಂಥ ನಿಟ್ಟಿನಲ್ಲಿ ಅವರ ಕಾರ್ಯಕ್ರಮಗಳನ್ನ ರೂಪಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ನಿರಂತರವಾಗಿ ಇವತ್ತು ಈ ನಿಟ್ಟಿನಲ್ಲಿ ಚಿಂತನೆ ಮಾಡ್ತಕ್ಕಂಥವರು ಬಹಳಷ್ಟು ರಾಜಕಾರಣದಲ್ಲಿ ಎತ್ತರಕ್ಕೆ ಬೆಳೆದಿರ್ತಕ್ಕಂಥ ಒಬ್ಬ ಮೇಲು ಸಾಲಿನಲ್ಲಿ ನಿಲ್ತಕ್ಕಂಥ ಒಬ್ಬ ನಾಯಕ. ಅಂತಹ ನಾಯಕ ಮತ್ತೊಮ್ಮೆ ಈಗ ಈ ರಾಜ್ಯದ ಎರಡನೇ ಬಾರಿ ಮುಖ್ಯಮಂತ್ರಿ ಆಗ್ತಕ್ಕಂಥ ಅವಕಾಶ. ಏನು ಮಾತನ್ನ ಕೊಟ್ಟಿದ್ರು ಚುನಾವಣೆ ಪೂರ್ವದಲ್ಲಿ, ಅದನ್ನ ನೆರವೇರಿಸ್ತಕ್ಕಂಥ ಕೆಲಸ ಮಾಡಿದ್ರು. ಅವರ ಅನುಭವ ಸುಮಾರು 15 ಆಯವ್ಯಯಗಳನ್ನ ಮಂಡನೆ ಮಾಡಿರ್ತಕ್ಕಂಥ ಒಂದು ಅನುಭವ, ಇವೆಲ್ಲವನ್ನ ಇವತ್ತು ನಮ್ಮ ರಾಜ್ಯದ ಒಂದು ಏಳಿಗೆಗಾಗಿ ಅದನ್ನ ಧಾರೆ ಎರೀತಕ್ಕಂಥ ನಿಟ್ಟಿನಲ್ಲಿ ಅವರು ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆದರೆ ಇತ್ತೀಚಿನ ದಿನಗಳ ವಿದ್ಯಮಾನಗಳನ್ನ ನೋಡಿದಾಗ ಇವತ್ತು ಈ ವ್ಯವಸ್ಥೆಯಲ್ಲಿ ಒಬ್ಬ ಪ್ರಾಮಾಣಿಕವಾಗಿ ಜನರ ಬಗ್ಗೆ, ಬಡವರ ಬಗ್ಗೆ ಚಿಂತನೆ ಮಾಡ್ತಕ್ಕಂಥವ್ರಿಗೆ ಯಾವ ರೀತಿ ಸಮಸ್ಯೆಗಳು, ಸಂಕಷ್ಟಗಳನ್ನ ಎದುರಿಸಬೇಕಾದಂತಹ ಪರಿಸ್ಥಿತಿಗಳು ಬರ್ತವೆ ಅಂತಕ್ಕಂಥದ್ದು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಒಂದು ಸಂಬಂಧ ಒಡನಾಟ 2004ರಲ್ಲಿ ನಾನು ಪ್ರಪ್ರಥಮ ಬಾರಿ ಶಾಸಕನಾಗಿ ಹೋದಂಥ ಸಂದರ್ಭದಲ್ಲಿ ಅವರು ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿದರು. ಬೇರೆ ಪಕ್ಷದಲ್ಲಿದ್ದರೂ ಸಹ ಅವರ ವ್ಯಕ್ತಿತ್ವವನ್ನು ಬಹಳ ಹತ್ತಿರದಿಂದ ಗಮನಿಸ್ತಾ ಇರ್ತಕ್ಕಂಥವ್ರು. ನಂತರ ಅವರು ರಾಜಕೀಯ ಬದಲಾವಣೆಗಳಿಂದ ನಮ್ಮ ಪಕ್ಷಕ್ಕೆ ಬಂದಂಥ ಸಂದರ್ಭದಲ್ಲಿ ಅವರ ಉಪಚುನಾವಣೆಯಲ್ಲಿ ನಾವು ಸಕ್ರಿಯವಾಗಿ ಕೆಲಸ ಮಾಡಿದ್ವಿ. ಈ ರಾಜ್ಯದ ವಿರೋಧ ಪಕ್ಷದ ನಾಯಕರಾಗಿ ಕೆಲಸವನ್ನು ನಿರ್ವಹಿಸಿದ್ದಾರೆ. ಅಂತ ಒಬ್ಬ ಮನುಷ್ಯ 2003ರಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ. ಇವೆಲ್ಲ ನಡೆದಿರ್ತಕ್ಕಂಥ ಘಟನೆಗಳು ನಿಮ್ಗೆ ಗೊತ್ತಿದೆ. ಯಾಕೆ ವಿಚಾರ ಹೇಳಿದಂದ್ರೆ, ಅವ್ರು ಹೇಳಿದ್ರು ನನಗೊಂದು ಮಾತು, ಅವರು ಪ್ರಪ್ರಥಮ ಬಾರಿ ಮಂತ್ರಿ ಆಗಿರ್ತಕ್ಕಂಥದ್ದು 40 ವರ್ಷಗಳ ಹಿಂದೆ. ನಾನು ಈಗ ಮಂತ್ರಿಯಾಗಿ ಕೇವಲ 1 ವರ್ಷ 4 ತಿಂಗಳು ಪೂರೈಸಿ 5 ತಿಂಗಳಾಗಿದೆ. ಅಂದ್ರೆ ಸರಿಸುಮಾರು 15, 16 ತಿಂಗಳು ಮಾತ್ರ ಆಗಿದೆ ನಾನು ಮಂತ್ರಿಯಾಗಿ. ಅವರು 40 ವರ್ಷಗಳ ಹಿಂದೆ ಪ್ರಪ್ರಥಮ ಬಾರಿ ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ಈ ರಾಜ್ಯದಲ್ಲಿ ಮಂತ್ರಿ ಆಗಿದ್ದಾರೆ. ರಾಜಕಾರಣದಲ್ಲಿ ನಾವು ಬಹಳಷ್ಟು ಜನರ ಒಂದು ಬದುಕಿನ ಬಗ್ಗೆ, ಅವರ ಬಗ್ಗೆ ಇರ್ತಕ್ಕಂಥ ಏನು ಆರೋಪಗಳಿರ್ಬೋದು, ಆಪಾದನೆಗಳಿರ್ಬೋದು, ಇವನ್ನೆಲ್ಲ ಗಮನಿಸ್ಕೊಂಡು ಬಂದಿದ್ದೀವಿ. ಯಾವುದೇ ರೀತಿ ಆರೋಪ ಇಲ್ಲದೆ ಕಳಂಕರಹಿತವಾದಂಥ ಸುದೀರ್ಘವಾದಂಥ 45 ವರ್ಷಗಳ ರಾಜಕಾರಣವನ್ನ ಮಾಡ್ಕೊಂಡು ಬಂದಿರತಕ್ಕಂಥದ್ದು ಸನ್ಮಾನ್ಯ ಸಿದ್ದರಾಮಯ್ಯ ಅವರು. ಆದ್ರೆ ಇತ್ತೀಚಿನ 3-4 ತಿಂಗಳಲ್ಲಿ ನಡೆದಂಥ ಘಟನಾವಳಿಗಳನ್ನು ನೋಡಿದಾಗ ಯಾವ ರೀತಿ ಇವತ್ತು ರಾಜಕಾರಣ ಯಾವ ಮಟ್ಟಕ್ಕೆ ಬಂದಿದೆ, ಯಾವ ರೀತಿ ಒಬ್ಬ ಕಳಂಕರಹಿತ ಇವತ್ತು ವ್ಯಕ್ತಿತ್ವವನ್ನ ಅವರಿಗೆ ಮಸಿ ಬಳಿತಕ್ಕಂಥ ಕೆಲಸ ಯಾವ ರೀತಿ ಆಗ್ತಾ ಇದೆ ಅಂತಕ್ಕಂಥದ್ದು ನನಗೆ ತಿಳಿದಾಗೆ ಆ ಚಾಮುಂಡೇಶ್ವರಿ ಕ್ಷೇತ್ರ, ಅವರ ಹಿಂದಿನ ಕ್ಷೇತ್ರ ಬೆಂಗಳೂರು, ಇದು ಮೈಸೂರು ಯಾವ ರೀತಿ ಬೆಳವಣಿಗೆ ಆಯಿತು, ಅದು ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಬೆಳವಣಿಗೆ ಆಗಿರ್ತಕ್ಕಂಥದ್ದು. ಆ ರೀತಿ ಏನಾದರೂ ಅವರು ರಾಜಕಾರಣದಲ್ಲಿ ದಾರಿ ತಪ್ಪಬೇಕಾದಂತ ಅವಶ್ಯಕತೆ ಇದ್ದಿದ್ರೆ ಬಹುಶಃ ಇವತ್ತು ರಾಜ್ಯದಲ್ಲೇ ಅತಿ ದೊಡ್ಡ ಶ್ರೀಮಂತ ರಾಜಕಾರಣಿ ಆಗ್ತಕ್ಕಂಥದ್ದಕ್ಕೆ ಎಲ್ಲ ಅವಕಾಶಗಳಿತ್ತು.
ಆದರೆ ಯಾವುದನ್ನೂ ಅವರು ಅಪೇಕ್ಷೆ ಪಡಲಿಲ್ಲ. ಅವರು ನನ್ನ ಬದುಕು ಇವತ್ತು ಈ ಜನರ ಏಳಿಗೆ, ಈ ಸಮಾಜದಲ್ಲಿರ್ತಕ್ಕಂಥ ಎಲ್ಲರ ಬದುಕಿನಲ್ಲಿ ಬದಲಾವಣೆ ತರಬೇಕು ಅಂತಕ್ಕಂಥ ಒಂದೇ ಒಂದು ಉದ್ದೇಶದಿಂದ ಅವತ್ತು ಇವರು ರಾಜಕಾರಣವನ್ನು ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಆದ್ರೆ ಅಂತ ಒಬ್ಬ ಮನುಷ್ಯನಿಗೂ ಕೂಡ ಇವತ್ತು ಯಾವ ಮಟ್ಟಕ್ಕೆ ಕಳಂಕವನ್ನ ಅಂಟಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ನೋಡಿದಾಗ ಇಡೀ ರಾಜಕೀಯ ವ್ಯವಸ್ಥೆ ಬಗ್ಗೆ ಇವತ್ತು ಬಹಳಷ್ಟು ಬೇಸರ ಬರ್ತಕ್ಕಂಥ ಸಂದರ್ಭ. ತಮ್ಗೆ ಹೇಳ್ತಕ್ಕಂಥದ್ದು, ನಾನು ಬಹಳ ಹತ್ತಿರದಿಂದ ಅವರನ್ನ ನೋಡಿದ್ದೇನೆ, ಯಾವ ರೀತಿ ಅವರು ನಡ್ಕೊಂಡಿದ್ದಾರೆ, ನಡ್ಕೊಳ್ತಾ ಇದ್ದಾರೆ ಅಂತಕ್ಕಂಥದ್ದು ನನಗೆ ಬಹಳ ಹತ್ತಿರದಿಂದ ಗೊತ್ತಿದೆ. ಆದ್ರಿಂದ ನಾನು ಈ ಒಂದು ಸಮುದಾಯದಿಂದ ಬಂದಿರತಕ್ಕಂಥವರಾದ್ರಿಂದ ಇವತ್ತು ನಿಮ್ಮೆಲ್ಲರ ಜವಾಬ್ದಾರಿ ಇದೆ. ಅಂತ ಒಬ್ಬ ವ್ಯಕ್ತಿಯನ್ನ ನಾವು ಉಳಿಸ್ಕೊಳ್ಳಿಕ್ಕೆ ಮಾಡ್ಲಿಕ್ಕೆ ನಿಮ್ಮೆಲ್ಲರ ಜವಾಬ್ದಾರಿ ಇದೆ. ಏನು ಇವತ್ತು ಅವರ ಮೇಲೆ ಬಿಂಬಿಸ್ತಾ ಇರ್ತಕ್ಕಂಥ ತಪ್ಪು ಆಪಾದನೆಗಳ ಬಗ್ಗೆ ನಾವು ಇವತ್ತು ಅರ್ಥ ಮಾಡ್ಕೋಬೇಕಾಗತ್ತೆ, ಸಾರ್ವಜನಿಕರಿಗೂ ನಾವು ಇದ್ರ ಬಗ್ಗೆ ತಿಳುವಳಿಕೆಯನ್ನು ಕೊಡಬೇಕಾಗತ್ತೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಈಗಾಗಲೇ ನಮ್ಮ ಚಿಂತಾಮಣಿಯಲ್ಲಿ ಜಯಂತಿಗಳು ಸುಮಾರು 30 ಜಯಂತಿಗಳನ್ನ ನಾವು ವರ್ಷದಲ್ಲಿ ನೆರವೇರಿಸ್ತಕ್ಕಂಥದ್ದು ಮಾಡ್ತಾ ಇದ್ದೀವಿ. ಅದರಲ್ಲಿ ಕೆಲವು ಜಯಂತಿಗಳು ದೊಡ್ಡ ಮಟ್ಟದಲ್ಲಿ ಆಗದೇ ಇದ್ರು ಕೂಡ ಬಹುತೇಕ ಕೆಲವು ಜಯಂತಿಗಳು ಬಹಳ ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದಾವೆ. ಹಾಗೂ ಎಲ್ಲರ ಬೇಡಿಕೆಗಳು ಬಹಳಷ್ಟಿದ್ದಾವೆ. ಎಲ್ಲರೂ ನಮಗೆ ಸ್ಥಳ ಕೊಡಿ, ಜಾಗ ಕೊಡಿ ಅಂತಕ್ಕಂಥ ನಾವು ಕಾರ್ಯಕ್ರಮ ಮಾಡಲ್ಲ ಅಂತ ಹೇಳಿ ಅವರೆಲ್ಲರಿಗೋಸ್ಕರ ನಾನು ಬರಲೇಬೇಕು ಅಂತ ಹೇಳಿ ಬಂದಿದ್ದೇನೆ. ನಮ್ಗೆಲ್ರಿಗೂ ಒಳ್ಳೇದಾಗ್ಲಿ. ಮಕ್ಕಳಿಗೆ ಇವತ್ತು ವಿದ್ಯಾಭ್ಯಾಸ, ಗುಣಮಟ್ಟದ ಶಿಕ್ಷಣ ಕೊಡ್ತಕ್ಕಂಥದ್ದು ಬಹಳ ಮುಖ್ಯ. ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಒಂದೆರಡು ಮಾತು ಹೇಳ್ತೇನೆ. ಇವತ್ತು ರಾಜ್ಯದಲ್ಲೇ ಒಂದು ಯಾರು ನಿರೀಕ್ಷೆ ಮಾಡಿದ ರೀತಿಯಲ್ಲಿ ಬದಲಾವಣೆಗಳನ್ನು ನಮ್ಮ ರಾಜ್ಯದಲ್ಲೂ ತರ್ತಾ ಇದ್ದೀವಿ. ಮತ್ತು ವಿಶೇಷವಾಗಿ ಇಂಥ ಅವಕಾಶ ನನಗೆ ತಮ್ಮೆಲ್ಲರ ಆಶೀರ್ವಾದದಿಂದ, ನಮ್ಮ ಕಾಂಗ್ರೆಸ್ ಪಕ್ಷದ ಆಶೀರ್ವಾದದಿಂದ ಇವತ್ತು ಮಂತ್ರಿ ಆಗ್ತಕ್ಕಂಥ ಅವಕಾಶವನ್ನು ಒದಗಿಸಿಕೊಟ್ಟಿರೋದ್ರಿಂದ, ಉನ್ನತ ಶಿಕ್ಷಣ ಸಚಿವನಾಗಿರೋದ್ರಿಂದ ಇವತ್ತು ನಮ್ಮ ಡಿಗ್ರಿ ಕಾಲೇಜ್ಗೆ, ನಮ್ಮ ಬಾಯ್ಸ್ ಕಾಲೇಜ್ಗೆ ಈಗಾಗಲೇ 10 ಕೋಟಿ, 10.5 ಕೋಟಿದು ವರ್ಕ್ ಸ್ಟಾರ್ಟ್ ಆಗಿದೆ. ಇನ್ನು 5 ಕೋಟಿ ಈ ವರ್ಷದಲ್ಲಿ ಕೊಟ್ಟಿದೆ. ವುಮೆನ್ಸ್ ಕಾಲೇಜ್ಗೆ ಜಾಗ ಸಮಸ್ಯೆ ಇತ್ತು. ಪಕ್ಕದಲ್ಲಿದ್ದಂಥ ನಮ್ಮ ಬೆಸ್ಕಾಂನ ಜಾಗ ಬಹುಶಃ 40 ಕೋಟಿಗಿಂತ ಹೆಚ್ಚು ಬೆಲೆ ಬಾಳ್ತಕ್ಕಂಥ ಜಾಗವನ್ನ 37 ಗುಂಟೆ ಜಾಗ ನಾನು 1 ಕೋಟಿ 30 ಲಕ್ಷ ಅವರಿಗೆ ಕೊಡಿಸಿ, ಬೆಸ್ಕಾಂಗೆ ಅಂದ್ರೆ ವಿದ್ಯುತ್ ಇಲಾಖೆಗೆ 3 ಎಕರೆ ಜಮೀನು ಅವರಿಗೆ ಕೊಡಿಸಿ, ಈಗ ಆ 37 ಗುಂಟೆಯನ್ನು ನಾವು ತಗೊಂಡಿದ್ದೀವಿ. ಈಗ ಅಲ್ಲಿ ಸುಮಾರು 20 ಕೋಟಿಗಿಂತ ಹೆಚ್ಚು ಹಣದಲ್ಲಿ ಅಲ್ಲಿ ಇವತ್ತು ಅದಕ್ಕೆ ಬಿಲ್ಡಿಂಗ್ ಅನ್ನ ಕಟ್ಟಿ, ಈಗ ಇರ್ತಕ್ಕಂಥ ಬಿಲ್ಡಿಂಗ್ ಅದನ್ನ ಒಟ್ಟು ಮಾಡ್ತಕ್ಕಂಥ ಇವತ್ತು ಕೆಲಸ ಮಾಡ್ತಾ ಇದ್ವಿ. ಸದ್ಯದಲ್ಲೇ ಅದು ಎಸ್ಟಿಮೇಟ್ಸ್ ಫೈನಲ್ ಆಗ್ತಾ ಇದೆ. ಟೆಂಡರ್ ಕರೆದು ಬಹುಶಃ ಇನ್ನು 1.5-2 ತಿಂಗಳಲ್ಲಿ ಕೆಲಸ ಕೂಡ ಪ್ರಾರಂಭ ಮಾಡ್ತೀವಿ. ಪಾಲಿಟೆಕ್ನಿಕ್ಗೆ ಈಗಾಗಲೇ ಕಳೆದ ವರ್ಷ 16 ಕೋಟಿ ಕೊಡಿಸಿದ್ದೆ, ಈಗ ಮತ್ತೆ ಈ ವರ್ಷ 10 ಕೋಟಿ ಕೊಡಿಸಿದ್ದೆ. 10 ಕೋಟಿ ಈಗ ಕೊಡಿಸಿದ್ದೀನಿ. ಈಗ 2 ಬ್ಲಾಕ್ ಆಗುತ್ತೆ. ಬಹುಶಃ ಈಗ ಎಷ್ಟು ಕಟ್ಟ ಇದೆ, ಆದ್ರೆ 2ರಷ್ಟು ಇವತ್ತು ಕಟ್ಟಡ ಕಟ್ತಕ್ಕಂಥದ್ದಾಗುತ್ತೆ.